ಆಡಿ ಬಾಯನ ಕಂದ ಅಂಗಾಲ ತೊಳೆದೇನ ತೆಂಗಿನ ಕಾಯಿ ತಿಳಿನೀರ ತೆಂಗಿನ ಕಾಯಿ ತಿಳಿನೀರ ತಕ್ಕೊಂಡು ಬಂಗಾರದ ಮೋರೆ ತೊಳೆದೇನ ಕೂಸು ಇದ್ದ ಮನೆಗೆ ಬೀಸಣಿಗೆ ಯಾತಕೆ ಕೂಸು ಕಂದಯ್ಯ ಒಳಹೊರಗ ಕೂಸು ಕಂದಯ್ಯ ಒಳಹೊರಗ ಆಡಿದರೆ ಬೀಸಣಿಗೆ ಗಾಳಿ ಸುಳಿದಾವ. ಅಳುವ ಕಂದನ ತುಟಿಯು ಹವಳದ ಕುಡಿಹಂಗೆ ಕುಡಿಹುಬ್ಬು ಬೇವಿನ ಎಸಳಂಗೆ ಕುಡಿಹುಬ್ಬು ಬೇವಿನ ಎಸಳಂಗೆ ಕಣ್ಣೋಟ ಶಿವನ ಕೈಯಲಗು ಹೊಳೆದಂತೆ. ಅತ್ತಾರೆ ಅಳಲವ್ವ ಈ ಕೂಸು ನನಗಿರಲಿ ಕೆಟ್ಟರೆ ಕೆಡಲಿ ಮನೆಗೆಲಸ ಕೆಟ್ಟರೆ ಕೆಡಲಿ ಮನೆಗೆಲಸ ಕಂದನಂತ ಮಕ್ಕಳಿರಲವ್ವ ಮನೆ ತುಂಬ. ಯಾಕಳುವೆ ಎಳೆರಂಗ ಬೇಕಾದ್ದು ನಿನಗೀವೆ ನಾಕೆಮ್ಮೆ ಕರೆದ ನೊರೆ ಹಾಲು ನಾಕೆಮ್ಮೆ ಕರೆದ ನೊರೆ ಹಾಲು ಸಕ್ಕರೆ ನೀ ಕೇಳಿದಾಗ ಕೊಡುವೇನು. ಆಡಿ ಬಾಯನ ಕಂದ ಅಂಗಾಲ ತೊಳೆದೇನ ತೆಂಗಿನ ಕಾಯಿ ತಿಳಿನೀರ ಹಾಲ್ಬೇಡಿ ಅತ್ತಾನ ಕೋಲ್ಬೇಡಿ ಕುಣಿದಾನ ಮೊಸರಬೇಡಿ ಕೆಸರ ತುಳಿದಾನ ಮೊಸರ ಬೇಡಿ ಕೆಸರ ತುಳಿದಾನ ನನ್ನ ಕಂದ ಕುಶಲಾದ ಗೆಜ್ಜಿ ಕೆಸರಾಗಿ. ಯಾತಕ್ಕಳುತ್ತಾನೆಂದು ಎಲ್ಲರೂ ಕೇಳ್ಯಾರು ಕಾಯದ ಹಾಲ ಕೆನೆಬೇಡಿ ಕಾಯದ ಹಾಲ ಕೆನೆಬೇಡಿ ಕಂದಯ್ಯ ಕಾಡಿ ಕೈ ಬಿಟ್ಟು ಇಳಿದಾನ. ಅಳಬುರುಕ ಗಿಳುಬುರುಕ ಇದ ಎಂಥ ಮಗನವ್ವ ಉಣಗೊದದ ರೊಟ್ಟಿ ಸುದಗೋದದ ಉಣಗೊದದ ರೊಟ್ಟಿ ಸುದಗೊದದ ನನ್ನ ಮಗನ ಎತ್ತಿಕೊಳ್ಳುವರು ಯಾರಿಲ್ಲ. ಮಾಳಿಗೆ ಮನೆ ಬೇಕ ಜೋಳಿಗೆ ಹಣ ಬೇಕ ರಾಮದೇವರಂತ ಮಗ ಬೇಕ ರಾಮದೇವರಂತ ಮಗ ಬೇಕ ನಮ್ಮನಿಗೆ ಜಾನಕಿಯಂತ ಸೊಸಿ ಬೇಕ. ಉಪ್ಪರಿಗೆ ಮನೆ ಬೇಕ ಕೊಪ್ಪರಿಗೆ ಹಣ ಬೇಕ ಕೃಷ್ಣದೇವರಂತ ಮಗ ಬೇಕ ಕೃಷ್ಣದೇವರಂತ ಮಗ ಬೇಕ ನಮ್ಮನಿಗೆ ರುಕ್ಮಿಣಿಯಂತ ಸೊಸಿ ಬೇಕ. ಆಡಿ ಬಾಯನ ಕಂದ ಅಂಗಾಲ ತೊಳೆದೇನ ತೆಂಗಿನ ಕಾಯಿ ತಿಳಿನೀರ. ಸಂಗಮಕ ಹೋಗಾಕ ಸಂಗಾಟ ಮಗ ಬೇಕ ತಂಬಿಗಿ ಹಿಡಿಯಾಕ ಸೊಸಿ ಬೇಕ ತಂಬಿಗಿ ಹಿಡಿಯಾಕ ಸೊಸಿ ಬೇಕ ಕೂಡಲ ಸಂಗಮಕ ಹೋಗಿ ಬರಬೇಕ. ಬಾಲಕರಿಲ್ಲದ ಬಾಳಿದ್ಯಾತರ ಜನ್ಮ ಬಾಡಿಗಿ ಎತ್ತು ದುಡಿದಂಗ ಬಾಡಿಗಿ ಎತ್ತು ದುಡಿದಂಗ ಬಾಳೇಲಿ ಹಾಸುಂದ ಬೀಸಿ ಒಗೆದಂಗ. ಅತ್ತು ಕಾಡುವನಲ್ಲ ಮತ್ತೆ ಬೇಡುವನಲ್ಲ ಎತ್ತಿಕೊಳ್ಳೆಂಬ ಹಠವಿಲ್ಲ ಎತ್ತಿಕೊಳ್ಳೆಂಬ ಹಠವಿಲ್ಲ ನಿನ್ನಂತ ಮಕ್ಕಳಿರಲವ್ವ ಮನೆ ತುಂಬ.
ಜೋಗುಳವ ಹಾಡಿದರ ಆಗಲೇ ಕೇಳ್ಯಾನು ಹಾಲು ಹಂಬಲವ ಮರೆತಾನು ಹಾಲು ಹಂಬಲವ ಮರೆತಾನು ನನ್ನ ಕಂದ ಜೋಗುಳದಾಗೆ ಅತಿ ಮುದ್ದು ಜೋಗುಳದಾಗೆ ಅತಿ ಮುದ್ದು. ಆಡಿ ಬಾಯನ ಕಂದ ಅಂಗಾಲ ತೊಳೆದೇನ ತೆಂಗಿನಕಾಯಿ ತಿಳಿನೀರ ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ಬಂಗಾರದ ಮೋರೆ ತೊಳೆದೇನ ಬಂಗಾರದ ಮೋರೆ ತೊಳೆದೇನ ಬಂಗಾರದ ಮೋರೆ ತೊಳೆದೇನ.